Hey guys, welcome back to the new video. ಇವತ್ತು ನಾನು ಬೆಂಗಳೂರಿಗೆ ಹೋಗ್ಬೇಕು. ನಾಳೆ ನಾಡಿದ್ದು ನನಗೆ ಕೆಲಸ ಇದೆ. ಆ್ಯಂಡ್ ಆಚೆ ನಾಡಿದ್ದು ನನ್ನ ಹಸ್ಬೆಂಡ್ ಬರ್ತಾ ಇದ್ದಾರೆ, ಅವ್ರನ್ನ ಕರ್ಕೊಂಡು ಸ್ಟ್ರೈಟ್ ಇಲ್ಲಿಗೆ ಬರಬೇಕು. ಅದಾದ್ಮೇಲೆ ಬರ್ಡೇ ಇದೆ ನಮ್ಮ ಮೋಕ್ಷಿಕಂದು. ಸೊ ಎಲ್ಲ ಪ್ಲಾನಿಂಗ್ಸ್ ಹಾಕೊಂಡಿದೀವಿ. ಸೊ ಇವಾಗ ಬೆಂಗಳೂರಿಗೆ ಏನಕ್ಕೆ ಹೋಗ್ತಿದ್ದೀನಿ ಅಂದ್ರೆ ಹೇಳಿದ್ನಲ್ಲ, ಕೆಲಸ ಇದೆ. ಆ್ಯಂಡ್ ಇವಾಗ ಅದಕ್ಕಿಂತ ಮುಂಚೆ ನಮ್ಮ ಎರಡನೇ ಆಂಟಿ ಮನೆಗೆ ಹೋಗ್ಬೇಕು, ಚಿಕ್ಕೇರ್ನಹಳ್ಳಿಯಲ್ಲೇ ಗಣಸಿ ಹತ್ರ. ಅಲ್ಲಿಗೆ ಹೋಗಿ ಚಿಕ್ಕೇರ್ನಹಳ್ಳಿಗೆ ಹೋಗಿ ಅಲ್ಲಿ ನಮ್ಮ ಆಂಟಿ ಏನೋ ಐಟಮ್ಸ್ ಕೊಡ್ತೀನಿ ತೊಗೊಂಡೋಗುವಂಥದ್ದು ಅಂತ ಹೇಳಿದ್ದಾರೆ. ಅಕ್ಕ ತಂಗಿರಿಗೆ ಇವರು ಎಲ್ಲ ಅಕ್ಕ ತಂಗಿರು ಶೇರ್ ಮಾಡ್ಕೋತಾರೆ, ಎಲ್ಲರ ಮನೇಲೂ ಹಂಗೇನೆ ಅಲ್ವಾ. ಸೊ ಅದನ್ನ ತೊಗೊಂಬರ್ಬೇಕು. ಆ್ಯಂಡ್ ನಮ್ಮ ಆಂಟಿ ಏನೋ ಸ್ವಲ್ಪ ಐಟಮ್ಸ್ ಹೇಳಿದೆ, ಇಲ್ಲಿಂದ ಅಲ್ಲಿ ತೊಗೊಂಡು ಹೋಗುವಂಥದ್ದು. ಸೊ ಅದನ್ನ ತಗೊಂಡೋಗಿ ಕೊಟ್ಟು ಅಲ್ಲಿಂದ ಅವ್ರು ಅವ್ರೇನು ಕೊಡ್ತಾರೆ ಅದನ್ನೆಲ್ಲ ಈಸ್ಕೊಂಡು ಬಂದು ನಾನು ಇಲ್ಲಿಂದ ಮತ್ತೆ ಬ್ಯಾಂಗ್ಳೂರ್ ಹೋಗ್ಬೇಕು. ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡು ಬ್ಯಾಂಗ್ಳೂರ್ ಹೋಗ್ತೀನಿ. ಫೀಡಿನೂ ಸ್ಟಾಪ್ ಮಾಡ್ಸಿಲ್ಲ ನಾನು ಮೋಕ್ಷಿಕನ್ಗೆ. ಸೊ ಹಾಗಾಗಿ ಮೋಕ್ಷಿಕನ್ನು ಕರ್ಕೊಂಡು ಹೋಗಲೇಬೇಕು. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ನಾನು ನಮ್ಮ ಅಪ್ಪನಿಗೆ ಬ್ರೇಸ್ಲೆಟ್ ಹಾಕಿದ್ನಲ್ವಾ, ಸೊ ಅದಕ್ಕೆ ಕ್ಯಾಶ್ ಕೊಡಬೇಕು. ಅವ್ರಿಗೆ ಕ್ಯಾಶ್ ಕೊಟ್ಟು ಬ್ರೇಸ್ಲೆಟ್ಗೆ ಅಡ್ವಾನ್ಸ್ ನಾನು ಟೆನ್ ತೌಸಂಡ್ ಅಷ್ಟೇ ಕೊಟ್ಟಿದ್ದೆ ಅವತ್ತು. ಇವತ್ತು ಫಿಫ್ಟಿ ತೌಸಂಡ್ ಕೊಟ್ಬಿಟ್ಟು ಅದನ್ನು ಎಂಟ್ರಿ ಮಾಡಿಸ್ಕೊಂಡು ಅಲ್ಲಿಂದ ಚಿಕ್ಕನಾಳಿಗೆ ಹೋಗ್ಬೇಕು. ಸೊ ಯಾ,
ನಾನಿಲ್ಲಿ ಲವ್ಲ್ಯಾಪ್ ಅವರ ಆಲ್ಫಾ ಬೇಬಿ ಸ್ಟ್ರಾಲರ್ನ ತರಿಸ್ಕೊಂಡಿದ್ದೀನಿ. ಮಗು ಬೆಳೀತಾ ಬೆಳೀತಾ ನಾವು ಅವ್ರನ್ನ ಎತ್ಕೊಳ್ಳೋದು ಕಡಿಮೆ ಆಗುತ್ತಲ್ವಾ, ಸೊ ಈ ಒಂದು ಸ್ಟ್ರಾಲರ್ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಜಸ್ಟ್ ವೀಲ್ನ ಒಂದೇ ಒಂದು ಸ್ಟೆಪ್ಪಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಹಾಗೆಯೇ ಒಂದು ಪ್ರೆಸ್ ಮಾಡಿದ್ರೆ ಆ ವೀಲ್ನ ನಾವು ಮತ್ತೆ ಬಿಚ್ಬೋದು. ಅದಾದಮೇಲೆ ಒಂದೇ ಒಂದು ಬಟನ್ನ ನಾವು ಪ್ರೆಸ್ ಮಾಡಿದ್ರೆ ಅದು ಈಸಿಯಾಗಿ ಫೋಲ್ಡಬಲ್ ಆಗುತ್ತೆ. ಆ್ಯಂಡ್ ಇದನ್ನು ನಾವು ಕ್ಯಾರಿ ಮಾಡೋದು ಸಹ ತುಂಬ ಈಸಿ. ಈ ರೀತಿ ನಾನು ತೋರಿಸಿದ್ದೀನಲ್ವ, ಈ ರೀತಿ ನಾವು ಆರಾಮ್ಸೆ ಕ್ಯಾರಿ ಮಾಡ್ಬೋದು, ಫೋಲ್ಡಿಂಗ್ ಮಾಡ್ಬೋದು. ಅದಾದಮೇಲೆ ನಾವು ಮತ್ತೆ ಅದನ್ನು ಅನ್ಫೋಲ್ಡ್ ಮಾಡೋದು ಅಷ್ಟೇ, ಒಂದೇ ಸ್ಟೆಪ್, ಎಲ್ಲವೂ ಕೂಡ ಒನ್ ಬಟನಲ್ಲೇ ಇರುತ್ತೆ. ಅಡ್ಜಸ್ಟಬಲ್ ಫುಟ್ ರೆಸ್ಟ್ ಕೊಟ್ಟಿದ್ದಾರೆ, ನಮಗೆ ಯಾವ ರೀತಿ ಬೇಕು, ಎಷ್ಟು ಹೈಟ್ ಬೇಕು, ಮಕ್ಕಳು ಎಷ್ಟಿದ್ದಾರೆ ಅಂತ. And five point safety harness ಇದೆ. ಹೆವಿ ಡ್ಯೂಟಿ ವೀಲ್ಸ್ ಹಾಕಿದ್ದಾರೆ. ಫ್ರಂಟ್ ವೀಲ್ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಸ್ವೈವಲ್ ಆಗುತ್ತೆ. ಜಸ್ಟ್ ಅದೊಂದು ಬಟನ್ ನಾವು ಪ್ರೆಸ್ ಮಾಡಿಬಿಟ್ಟು ಅದನ್ನ ಯೂಸ್ ಮಾಡ್ಕೊಂಡ್ರೆ ಬೆಲ್ಟ್ನ ಆ ಮಗು ಹೇಗೆ ಬೇಕಾದ್ರೂ ಕಂಫರ್ಟ್ ಝೋನಲ್ಲಿ ಕೂತ್ಕೋಬಹುದು, ಮಲ್ಕೋಬಹುದು. ತ್ರೀ ಸ್ಟೆಪ್ಸ್ ಅಡ್ಜಸ್ಟಬಲ್ ಇರುತ್ತೆ baby comfort zone. Adjustable canopy ಕೊಟ್ಟಿದ್ದಾರೆ, ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಆ್ಯಂಡ್ ಇಲ್ಲಿ ಬಂದು ಬ್ರೇಕ್ ಇದೆ. ಸೊ ವೀಲ್ಸ್ಗೆ ಯಾವುದೇ ರೀತಿ ಸ್ಕಿಡ್ ಆಗದಿರುವಂತಹ ಒಂದು ಬ್ರೇಕ್ನ ಕೊಟ್ಟಿದ್ದಾರೆ. ಬ್ಯಾಕ್ ವೀಲ್ಗೆ ಅಷ್ಟೇ ಅಲ್ಲ, ಫ್ರಂಟ್ ವೀಲ್ಗೂ ಬ್ರೇಕ್ ಕೊಟ್ಟಿದ್ದಾರೆ. ನಾವೆಲ್ಲರೂ ಡೌನಲ್ಲಿ ನಿಂತ್ಕೊಂಡಾಗ್ಲೂ ಆ ಬ್ರೇಕ್ನ ಅಪ್ಲೈ ಮಾಡ್ಬೋದು. ಹಾಗೆ ಇದರಲ್ಲಿ ಸಸ್ಪೆನ್ಷನ್ ಇದೆ. ಆಮೇಲೆ ನಮ್ಗೆ ಏನಾದರೂ ಮಗುಗೆ ಎಸೆನ್ಷಿಯಲ್ಸ್ ಇತ್ತು ಅಂತಂದ್ರೆ ನಾವು ಇಲ್ಲಿ ಅದನ್ನ ಸ್ಟೋರ್ ಮಾಡ್ಕೋಬಹುದು, ಲೈಕ್ ಪ್ಯಾಂಪರ್ಸ್ ಆರ್ ಡಾಲ್ಸ್ ಆ ಥರ. ಆ್ಯಂಡ್ ಕೆನಾಪಿ ಫುಲ್ ಕ್ಲೋಸ್ ಮಾಡಿಬಿಟ್ಟು ಅವಳನ್ನ ನಾನು ಕರ್ಕೊಂಡು ಹೋಗ್ತೀನಿ. ಹಾಗೆಯೇ ಪಿಕಬು ಅಲ್ಲಿ ನಮಗೆ ಮಗು ಏನು ಮಾಡ್ತಾ ಇದೆ ಅಂತ ನೋಡೋಷ್ಟು ಬ್ಲ್ಯಾಕ್ ನೆಟ್ಟಿಟ್ ಕಾಣಿಸ್ತಾ ಇದೆಯಲ್ವಾ, ಅದನ್ನು ನಮಗೆ ಓಪನ್ ಆಗಿ ಕೊಟ್ಟಿದ್ರೆ ಬೇಡ ಅಂದರೆ ಕ್ಲೋಸ್ ಮಾಡ್ಕೋಬಹುದು. ಲವ್ ಲ್ಯಾಪ್ ಅವರ ಆಲ್ಫಾ ಸ್ಟ್ರೋಲರೇ ಯಾಕೆ ಅಂತಂದ್ರೆ ಕಂಫರ್ಟಬಲ್ ಹಾಗೆಯೇ ಸೇಫ್ಟಿ ಅಂತ ಅಷ್ಟೇ, ಟ್ರಾವೆಲ್ ಫ್ರೆಂಡ್ಲಿ ಇರುತ್ತೆ ಇದರಲ್ಲಿ. ಆ್ಯಂಡ್ ಆಲ್ಸೋ ಸೇಫ್ಟಿಗೆ ಅಂತ ವ್ರಿಸ್ಟ್ ಬ್ಯಾಂಡ್ ಕೊಟ್ಟಿದ್ದಾರೆ ಹ್ಯಾಂಡಲ್ ಬಾರಲ್ಲಿ. And also easy to fold and carry. ನಮ್ಗೆ ಏನಾದರೂ ಸ್ಪೇಸ್ ಸ್ವಲ್ಪ ಟೈಟ್ ಇತ್ತು ಅಂತಂದ್ರೆ ನಾವು ಆರಾಮ್ಸೆ ಇದನ್ನ ಅಡ್ಜಸ್ಟ್ ಮಾಡ್ಬೋದು. ಸೊ ಲಿಂಕ್ ಬೇಕಾ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ.
ಇಲ್ಲ ಕರ್ಕೊಬತ್ತೀನಿ, ಪಾಪು ಎತ್ಕೊಳಕ್ಕಿಲ್ಲಲ್ಲ ಅಂತ.
ಬಾ. ಬಂದು ನಮ್ಮ ಆಂಟಿ ಮನೆಗೆ ಬಂದು ಮುಚ್ಚು ಕರ್ಕೊಂಡು ವಾ. ಮುಚ್ಚು ಮುಟ್ಟು ಬಜಾರಿ ಬಜಾರಿ ಆಗಿದ್ದಾಳೆ ಬಜಾರಿ.
ಜಾಗಿದೆ ಚೆನ್ನಾಗಿರೋದು.
ಏಯ್ ರಾಣಿ, ಬಾ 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 ಬಾ.
ಇದು ಜಿಮ್ಮಿ ರಾಣಲ್ಲ ಜಿಮ್ಮಿ ನನಗೇನ ಈ ಸೀರೆ ಆ ಚೆನ್ನಾಗಿರೋವಿದ್ದ ಅವು ತಗೊಂಡ್ರಾಗದು ಇವು ತಗೊಂಡ್ ನನಗೆ.
ಜುಮ್ಮಿ, ನಿಂಗೆ ಸೀರೆ, ನಿಂಗೆ ಆಂಟಿಗೊಂದು. ನೋಡಿ ಇವಳು ಹೆಂಗಾಡ್ತಾಳೆ.
ಏ ಜಿಮ್ಮಿ,
ಓ ಇಬ್ರು ಏನ್ ಮಾಡ್ತೀರಿ ಒಳಗೆ? ನಡ್ರಿ ನಡಿ ಆಚೆ ನಡಿಯ ಜುಮ್ಮಿ, ಆಚೆ ನಡಿ, ನಡಿ ಆಚೆ ನಡಿ ಜುಮ್ಮಿ, ಬಾ ಜುಮ್ಮಿ, ಜುಮ್ಮಿ ನಡಿ ಆಚೆಗೆ,
ಜಿಮ್ಮಿ ಒಳಗೆ ಕುಡಿಯೋದು ಏನು ಮಾಡಕ್ಕಲ್ಲ ಸುಮ್ಮನಿರವ, ಏನು ಮಾಡಕ್ಕ ಸುಮ್ಮನೆ
ನಡಿ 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 ಜುಮ್ಮಿ ಆಚೆಗೆ,
ಹೋಗ ಜಿಮ್ಮಿ. ಅವಳು ಬಿಸ್ಕತ್ ಬಿಸ್ಕತ್ ಹಾಕ್ಬೇಕು ಜಿಮ್ಮಿಗೆ,
ಜುಮ್ಮಿ ನಡಿ ಆಚೆಗೆ, ನಡಿಪ್ಪ ನಡಿ ಬಂಗಾರ, ಬಂಗಾರ ಆಚೆ ನಡಿಪ್ಪ, ನಡಿ ನಡಿ ಅಲ್ಲಿ ಆಚೆ ನಡಿ.
ಜಿಮ್ಮಿಗೆ ಬಿಸ್ಕತ್ ಹಾಕ್ಬೇಕು.
ನಿಮ್ಮ ಮಕ್ಕಳೆಲ್ಲ ನಿಮ್ಮ ಮಕ್ಕಳು. ಏಯ್ ನಡಿ ನಡಿ ರಾಣಿ, ರಾಜ ರಾಣಿ ಇವಳು, ನಾನು ರಾಜ ಅಂತ.
ಎಲ್ಲ ಸತ್ತೋದವು ಮಡ್ಗಳು.
ಜುಮ್ಮಿ ಜುಮ್ಮಿ ಇಲ್ಲೇ ಇರೋ, ಅಲ್ಲಿ ಮಕ್ಳಿಲ್ಲ ಒಳಗಡೆ ಎದ್ರುಕೊಳ್ಳಲ್ವಾ ಅವು? ನಿಂಗೆ ಅರ್ಥ ಆಗಲ್ವಾ? ಹಾ ಎಲ್ಲ ನಿಮ್ಮ ಮಕ್ಕಳು? ಏಯ್ ಜುಮ್ಮಿ, ಹೇಳಿದ ಮಾತು ಅಂತ ಕೇಳಲ್ಲ.
ಅದು ಮ್ಯಾನ್ ಬೆಟ್ಟ ಸರ ಸರ ಅನ್ಸಿದೆಯಲ್ಲ
ನಮ್ಮ ಆಂಟಿ ಇಲ್ವಲ್ಲ, ಅದಕ್ಕೆ ನಮ್ಮ ಮಾತೇ ಕೇಳಲ್ಲ, ಮೋಕ್ಷ ಥರ.
ಅಲ್ಲ ಕಣೆ. ಇದೆಯಲ್ಲ
ಅವತ್ತ ಬಾಳೆಹಣ್ಣು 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 ಒಬ್ಬಿಟ್ಟು ಮಾಡಿದ್ನ ಗೊತ್ತು ಹೊರ್ಕೊಡೋಗಲ್ಲ.
ಒಂದಾಗತ್ತ
ಬೆಣ್ಣೆ ಹಾಕಂಟಿ,
ನೋಡು, ಇಲ್ಲಿ ಮಗ್ಗಿದಿರದಿ ತೊಳಸಿ ಬೀಜವ ಕರ ಮೆಣ್ಬಿಟ್ಟಲ್ಲಿ
ಬೆಣ್ಣೆ.
ಸಾರು ಸುಡ್ತೈತಾ?
ಹ್ಮ್
ನೆನ್ಕೊಂಡು ತಾಂಡಾಗ ಇಲ್ಲೊಂದ್ ದಿವ್ಸ ಸಾಕು, ಅಲ್ಲೊಂದ್ ದಿವ್ಸ ಸಾಕು ಬೀಜ.
ಹ್ಮ್
ಸುಮ್ಮನೆ ಮತ್ತೆ ಅಯ್ಯೋ ಮಡ್ಕೆ ಬೆಣ್ಣೆ ತಾ ಕೊಡಿಲ್ಲ ಅವ್ಳನ್ನ.
ಅವಳಿಗೆ ಬಿಡ್ಲಿ, ನಾಲ್ಕು ಬುಡ ಗಂಟೆ ಹಂಗೆ ಅವಳು.
ಮೋಕ್ಷಿ ಕೊಡಿಲಿ, ಮೋಕ್ಷಿ ಕೊಡಿಲಿ ಅವನ ಕೈಗೆ.
ಆ ಬೇಡ ಬಿಡು, ಯಾವ್ದಲ್ಲಿ ಎತ್ಕೊ.
ಕೊಡಿಲ್ಲ ಅವಳನ್ನ, ಎತ್ಗೆತೀನಿ. ಬಾ.
ಏನ್ ನಾರ್ಮಲ್ ಅವಳೆ?
ಉಪ್ಪು ಖಾರ ಪುಡಿ
ಉಪ್ಪು ಖಾರ ಪುಡಿ ನಿಮ್ಮಲ್ಲ ಅವಳ? ಕಾಚ್ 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 ಕಾಚ್.
ತಿಂತತ್ ಮೈಕಚ್ಚಿನಿದು.
ಹ್ಮ್
ನಾಚಿ ಆಗ್ಬಿಡ್ತಿ ಈಗ. ಆಳಗ ಆಳ.
ಕಾಚ್ ಬುವಾ ಬುವಾ ಕರಿ
ನಿಮ್ಗೆ ನೀರು ಕೊಡು.
ತಕೊಡ ಶುಂಠಿ ತಕೊಡ್ ಪಾಪ.
ಏ ಶುಂಠಿ ತಾಂಡ್ಯಾ?
ಶುಂಠಿ
ಇಲ್ಲಿ
ಶುಂಠಿ ಅಲ್ವಾ?
ಇವಳಿಗೆ ಇವತ್ತು ದೇವ್ರ ಬಂದಿತ್ತು ನಮ್ಮ ಯಶಿಕಂಗೆ. ದಿನ ದಿನ ಬರ್ತದೆ ಯಶಿಕಂಗೆ ದೇವ್ರ ಬರ್ತಾರೆ ನಮ್ಮ ಯಶಿಕಂಗೆ ದಿನ ದೇವ್ರ ಬರ್ತದಲ್ವಾ?
ಯಾಕಮ್ಮ ಇಂತ ಹಾಳು ಮಾಡಕ? ಹ್ಮ್ ತಬ ಸಬಲ್ ಕೊಡು, ಚೆನ್ನಾಗಿತ್ತು ಕೊಡುವ.
ಕಾಚ್ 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 ಅಣ್ಣ.
ಆ
ಸೀರೆ ತಾಡೋಗ್ ಇಲ್ಲ ಬಿಟ್ಟು ಬೇಡ.
ತಾಂಡಾಗ ನಿನ್ಗೆ ಯಾಕಂಡ್
ಏ ನಿಂಗ್ ಸೀರೆ ನಿಂಗೆ ಹಂಗ್ ಮಾಡ್ಕೊ.
ತಗೋ.
ಮಾಡಿರುತ್ತೆ ಇಟ್ಕೊ.
ಎರಡುವೆ
ಸೀ ನಿಂಗೊಂದು ಅವಂಗೊಂದು, ನಿಂಗೊಂದು ಅವಂಗೊಂದು.
ನೀನೊಂದ್ ತಗ, ನಿಂಗೊಂದ್ ತಗ.
ಲೈ ನೀರನಾ ತಗೋ ನೀನು.
ಹ್ಮ್
ನಂಗೊಂದ್ ಕೊಡು, ತಿಂದಂದ್ಮೇಲೆ ಬೇಡ.
ಏನು ಕಲರ್ ಚೆನ್ನಾಗಿಲ್ವಾ ಹೇಳ್ತಿದ್ಯಲ್ಲ, ಕಲರ್ ಚೆನ್ನಾಗಿಲ್ವಾ?
ಕಲರ್ ಚೆನ್ನಾಗೈತೆ.
ಹ್ಮ್
ಈರುಳ್ಳಿ ಕ್ಯಾಶ್.
ಕೊಚ್ಚಕಾಯಿ ಕೊಚ್ಚಕಾಯಿ.
ಸೀರೆ ಚೆನ್ನಾಗಿಲ್ವ? ಕಲರ್ ಕಲರ್ ಚೆನ್ನಾಗಿಲ್ವಾ ಸೀರೆದು? ಕಾಚ್ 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 ಕಾಚ್.
ಅವು ಇವು ಆ ಬ್ಯಾಗ ಕೊಡ್ತೀವಿ, ಬೆಡ್ಶೀಟ್ ಹಾಕಿದೊಕ್ಕ ಮಗ ಮಡಿಕ ಬ್ಯಾಗ ಲೇ ಮಡಿಕೆ ಹೋಗಿ ಹತ್ರ ಹಾಕು, ಒಂದ್ ಕವರ್ ಕೊಟ್ಕೊಡು ಸಾಕು.
ಒಂದು ಕೊಡು. ಓ ಓ Thank you ಮಗಳೇ. ಅಮ್ಮ ಅಮ್ಮನ ಅಮ್ಮ ಬುವಾ
ಆಲೂಗೆಡ್ಡೆ ಕೊಟ್ಟು ಕವರು ಇಲ್ಲ, ಬ್ಯಾಗು ಇಲ್ಲ. ಆಲೂಗೆಡ್ಡೆ ಎಲ್ಲ ಕೊಟ್ಟು ಅವತ್ತೆ
ಬಾಯ್ ಜುಮ್ಮು. ಹೊಡೆದ್ನ ನಿಂಗೆ ನಾನು? ಬಾಯ್ ಜುಮ್ಮು.
ಹಂಗ ಹಾಕ್ಬಿಟ್ರೆ ಏನ್ ಆಯ್ತು
ಹ್ಮ್
ಅವ್ನ ನೇತಿ ಎತ್ ಬಿಡ್ತಾಳೆ ತವಂದ್ರೆ ಹೆಂಗಾರ ತೊಳ್ಕೊಂಡ್ ಮಾಡ್ಕೊತಾಳೆ.
ಕಲ್ಯ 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 ಕಲ್ಯ. ಏನು ಮೋಕ್ಷ? ಅಯ್ಯೋ ಇಷ್ಟೊಂದು ಕಾಯಿ ತಗೊಂಡೋಗ್ಬೇಕಲ್ಲಪ್ಪ ಇಲ್ಲಿ ನೋಡಿ ಈಗ.
ಒಂದ್ ಮೂರ್ಗೆ ಎಲ್ಲಾರ ಹಾಕಿರ ಆಗೋದು ನೀವು ಹೋಗಿ ಎಲ್ಲಾರ.
ಅಯ್ಯೋ ಇಷ್ಟೊಂದು ಕಾಯಿ ತಗೊಂಡೋಗ್ಬೇಕ ಅಂತವಳೆ.
ಅವರು ಕೈಗೊಂಚೂರು ಇದ್ ಮಾಡ್ಕೊಂಡಾಗ
ಅಯ್ಯೋ ಅಯ್ಯೋ ಅಯ್ಯೋ
ಮಾಡ್ಕೊಂಡಾಗ
ನೋಡ್ ನೋಡ್ ನೀ ಕಿತ್ಕೋತಾಳೆ. ಬೇಗ ಬೇಗ ಒಳಗಿಡು. ಬುವಾ ಬುವಾ ಕೂಗು ಬುವಾ. ಕಾಚ್ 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 ಕಾಚ್. ಬುವಾ ಬುವಾ ಕೂಗು ಬುವನ. ಬುವಾ ಇಲ್ಲ ಬುವಾ
ಉಪ್ಪಿನಕಾಯಿ ಉಪ್ಪು ಖಾರ
ಕೂಗು. ಬುವಾ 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 ಮುತ್ತ ಕೊಡು ಬೂಂಗಿ. ಬೂ ಮುತ್ತ ಕೊಡು. ಏನು ಬುವಾ ಬುವಾ. Advance happy birthday Mokshu. Thank you ಹೇಳು, thanks ಕೊಡು. Advance happy birthday, happy birthday, advance happy birthday. ಹೆಂಗೆ ಹ್ಯಾಪಿ ಬರ್ಡೇ ಮಾಡೋದು? ಹ್ಯಾಪಿ ಬರ್ಡೇ ಕೂಗ್ತೈತಲ್ಲಿ ಬುವಾ. ನೀ ಹೇಳು ಬೂಂಗೆ. ಏ ಏನು ಏ ಏನು ಬೂನ? ಏಯ್ ಬುವಾ ಬುವಾ ಏಯ್ ಬುವಾ ಹಾಲು ಕುಡ್ದಾ? ಹ್ಮ್ ಬಿಡು, ನಡ್ಕೊಂಡು ಹೋಯ್ತೀನಿ ನಾನು. ಬುವಾ ಚೆನ್ನಾಗಿದೆ ಅಲ್ಲ ನೇಚರ್? ಸುಟ್ಟ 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 ಹೆಂಗೆ? ಏಯ್ ಏಯ್ ಚನ್ನಪಟ್ಟಣಕ್ಕೆ ಬಂದಾಗೆ ನೋಡ್ಕೊಂಡ್ಬಿಡು. ಚೆನ್ನಾಗೈತಲ್ಲ ಕಲರ್ಗಳು?
ಚೆನ್ನಾಗೈತೆ ಅಲ್ಲ, ಬೆಡ್ಶೀಟ್ ಚೆನ್ನಾಗಿವೆ.
ಹಾ ಕಲರ್ ಚೆನ್ನಾಗತ್ತಾನೆ ಇದು. ಬೇ ಕರೆದ್ರೆ ಕಾಣಿಸಲ್ಲ ಈಗ ಹಾಸು.
ಹ್ಮ್ ಹ್ಮ್ ಅದು ಡಬಲ್ ಅದು.
ಇದು ಚೆನ್ನಾಗೈತಾ ಡಬಲು? ಹ್ಞೂ ಡಬಲ್ ಇದು.
ಈ ಸೀರೆ ಮಾಡ್ಕೊಂಡ ನೀನು ಆಂಟಿ? ಈ ಸೀರೆ ಮಾಡ್ಕೊಂಡ ನೀನು?
ಹ್ಞೂ
ನಾನು ಮಾಡಿದ್ದೆ.
ಚೆನ್ನಾಗಿ ಕಾಣುತ್ತಾ ನಿಂಗೆ?
ಹ್ಞೂ ಅಯ್ಯೋ, ಚಂದ್ರ ಚಾರ ಉಟ್ಕೊಳ್ಳೋದಿಲ್ಲ.
ಚೆನ್ನಾಗಿ ಕಾಣ್ತದ ನಿಂಗೆ. ಹತ್ತಂಡ? ಹಾಂ, ನಿಂಗೆ ಹತ್ತು ತಗೊಂಡ ಅಂದೆ.
ಮತ್ತೆ ಇದ್ರೆ ಬ್ಲೌಸ್ ಪೀಸ್ ಎಲ್ಲ ಆಗಲ್ವಾ?
ಹ್ಞೂ, ಹೊಳದ್ ನೋಡು.
ಯಾಕೆ ತರಕ್ ಹಚ್ಚಿನಿ ಸೀರೆ?
ಅಯ್ಯೋ, ಇನ್ನೂರು ರೂಪಾಯಿ ತಗೋ.
ಪೇಟಿ ಕೊಡ್ತಂದ್ರೆ ಆಯ್ತಲ್ಲ.
ಅವು ಕೊಟ್ಬಿಟ್ಟು ಪೆಟ್ಟಿ ಕೊಟ್ಟು ಕೊಡು ಅಂದ್ರೆ ಕೊಡಕ್ಕೂ ಚಿನ್ನಿ.
ಪೆಟ್ಟು ಕೊಟ್ಟನುವೆ ತಗೊಳೋದು ತಗೋ, ಸೀರೆ ಕೊಡೋಬೇಡ, ಚೆನ್ನಾಗೈತೆ.
ಅಲ್ಲ ಕೊಡು ಅಂದ್ರೆ ಕೊ.
ಬಿಡು ನಿಂಗೆ.
ಇವಾಗ ನಮ್ಮ ಆಂಟಿ ಮನೆಯಿಂದ ಹೊರಟು ನಾವು ಸ್ಟ್ರೈಟ್ ಚನ್ನರಾಯಪಟ್ಟಣಕ್ಕೆ ಬಂದು ಅಲ್ಲಿಂದ ನಮ್ಮಪ್ಪ ಅಮ್ಮ, ಸಾರಿ ನಮ್ಮಪ್ಪ ಇಲ್ಲ, ಯಾವಾಗಲೂ ಅಪ್ಪ ಅಮ್ಮ ಅಂತಲೇ ಬರುತ್ತೆ ಬಾಯಿಗೆ, ಬರೀ ಅಮ್ಮ ಅಂತಲೇ ಬರಲ್ಲ. ಸೊ ಇವಾಗ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು. ಇದು ನಮ್ಮ ಆಂಟಿಯವರು ಇವಾಗ ಹೊಸದಾಗಿ ಕಟ್ತಾ ಇರೋಂತಹ ಮನೆ, ಅಲ್ಲಿ ಚಿಕ್ಕದು ಮನೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಬೆಂಗಳೂರು ಹೋಗ್ತಾ ಇದ್ದೀವಿ.
The next day.
Actually ನನಗೆ ತುಂಬ ಕರ್ಲಿ ಹೇರ್ ಇರುತ್ತಲ್ವ, ಸೊ ಯಾವುದೇ ಹೇರ್ ರೀಗ್ರೋತ್ ಆದ್ರೂ ಅದು ಕರ್ಲಿಯಾಗೇ ಬರುತ್ತೆ, ಸ್ಟ್ರೈಟಾಗಿ ಬರಲ್ಲ. ನಮ್ಮ ರೂಟ್ ಏನಿರುತ್ತೆ ಅದೇ ಬರೋದು. ಸೊ ಹಾಗಾಗಿ ನನಗೆ ಪಾಪು ಆದ್ದರಿಂದ ನಾನು ಕೆರಾಟಿನ್ ಟ್ರೀಟ್ಮೆಂಟ್ನ ಮಾಡಿಸಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಗಿತ್ತು. ಪ್ರೆಗ್ನೆನ್ಸಿಲಿ ನಾನು ಮಾಡಿಸಿರ್ಲಿಲ್ಲ, ಬಾಣಂತನದಲ್ಲೂ ನಾನು ಮಾಡಿಸಿರ್ಲಿಲ್ಲ. ಸೊ ಟೂ ಇಯರ್ಸ್ ಆಗೋಗಿತ್ತು. ಇವಾಗ ಅವಳಿಗೆ ಒನ್ ಇಯರ್ ಆಗಿದೆ ಆ್ಯಂಡ್ it's okay, ಇವಾಗ ಮಾಡಿಸ್ಕೊಳ್ಳೋಣ ಅಂತ. ಅದಕ್ಕೂ ಮುಂಚೆ ನನಗೆ ಈ ಸ್ಟ್ರೈಟ್ ಹೇರ್ನ ಮೇಂಟೈನ್ ಮಾಡಿ ಮಾಡಿ ಕರ್ಲಿ ಹೇರ್ ಬಂದುಬಿಟ್ರೆ ಇರಿಟೇಟ್ ಆಗಿಬಿಡುತ್ತೆ. ನನ್ನ ತಮ್ಮ ಯಾವಾಗಲೂ ಫೋನ್ ಒಂದು ಮೂವಿ ನೋಡ್ಕೊಂಡು ಒಂದು ಫೋನ್ ನೋಡ್ಕೊಂಡು ಕೂತಿದ್ದ ಪಾಪ, ಅವನು ಒಂದು ನಾಲ್ಕರಿಂದ ಐದು ಅವರ್ನ ಜೊತೆಗಿದ್ದ. ಸೊ ಇಲ್ಲಿ ಕೆರಾಟಿನ್ ಟ್ರೀಟ್ಮೆಂಟ್ ಮತ್ತು ಫೇಶಿಯಲ್ ಎರಡೂ ತೊಗೊಂಡೆ. ನೀವು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಈ ಒಂದು ವಿಡಿಯೋ ನೋಡಿರ್ತೀರ, ಅದಕ್ಕಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಕೆರಾಟಿನ್ ಟ್ರೀಟ್ಮೆಂಟ್ನ ನಾನು ಕ್ಯಾಲಿಕ್ಸ್ ತೊಗೊಂಡಿದ್ದು, ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ, ತುಂಬ ಚೆನ್ನಾಗಿದೆ. ಸಾಫ್ಟ್ ಆಗಲಿ ಒಂದು ಟೆಕ್ಸ್ಚರ್ ಆಗಲಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಎಲ್ಲಿ ತೊಗೊಂಡೆ ಈ ಎಲ್ಲ ಟ್ರೀಟ್ಮೆಂಟ್ಸ್ನ ಅಂತ ಅಂದರೆ, ಮಧುಗೌಡ ಅವರು ಅಲ್ಲೇ ಇದ್ದರು ಅವತ್ತು. ನಾನು ಎಲ್ಲಿ ತೊಗೊಂಡೆ ಅಂತಂದರೆ ಶೃಂಗಾರ್ ಸಲೂನಲ್ಲಿ, ಫ್ಯಾಮಿಲಿ ಸಲೂನ್ ಅದು ಬಸವೇಶ್ವರ ನಗರದಲ್ಲಿ ಲೊಕೇಟ್ ಆಗಿದೆ. ನೀವು ಒಂದ್ಸಲಿ ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಪೇಜನ್ನ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದೊಂದು ಸಲೂನ್ ಎಲ್ಲಿದೆ ಅಂತ. ಸೊ ಇವಾಗ ನನಗೆ ಒಂದು ಒಳ್ಳೆ ಸರ್ವಿಸ್ನ ಕೊಟ್ಟಿದ್ದಾರೆ, ಚೆನ್ನಾಗಿ ಮಸಾಜ್ ಮಾಡ್ತಾರೆ ಆ್ಯಂಡ್ ರಿಲ್ಯಾಕ್ಸ್ ಆಗಿ ಫೀಲ್ ಮಾಡ್ಬೋದು. ಜೊತೆಲಿ ಜ್ಯೂಸ್, ಕಾಫಿ, ಟೀ ಎಲ್ಲನೂ ನೀಟಾಗಿ ಕೇಳಿ ವಿಚಾರಿಸಿ ಟ್ರೀಟ್ ಮಾಡಿ ತಂದು ಕೊಡ್ತಾರೆ. ಸೊ ತುಂಬ ಚೆನ್ನಾಗಿದೆ, ಫ್ರೆಂಡ್ಲಿ ಆಗಿರ್ತಾರೆ ಎಲ್ಲರೂ ಅಷ್ಟೇ, ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು ಅದು ಇದು ಕಾಮಿಡಿ ಮಾಡ್ಕೊಂಡೆಲ್ಲ ಈ ಥರ ಒಂದು ಕೆಲಸ ನಡೀತಾ ಇರುತ್ತೆ. ಸೊ ಅಲ್ಲಿ ಯಾವುದೇ ರೀತಿ ಬೋರ್ ಆಗೋದಿಲ್ಲ. ಆ್ಯಂಡ್ ನಿಮ್ಗೆ ಒಳ್ಳೆ ರಿಸಲ್ಟ್ ಬೇಕು ಅಂತಂದರೆ ಶೃಂಗಾರ್ ಸಲೂನ್ನ ಒಂದ್ಸಲಿ ವಿಸಿಟ್ ಮಾಡಿ.
ನಾನು ಪಾಪನ ಎತ್ಕೋಬೇಕು, ಅವಳು ಇರಕ್ಕಲ್ಲ.
ನಾನು ನೈಟೆಲ್ಲ ಬಂದಿದ್ದೀನಿ ಇವತ್ತು, ನಮ್ಮ ಅಮ್ಮ ನೈಟಲ್ಲಿ ಬರೋದು. ನಮ್ಮ ಆಂಟಿ ಮನೆಗೆ ಹೋಗಿದ್ದೀನಿ, ನಾಲ್ಕನೇ ಆಂಟಿ ಮನೆಗೆ. ಟೈಮ್ ಹನ್ನೊಂದು ಗಂಟೆ ಆಗಿದೆ. ಇವಾಗ ಹೋಗಿ ಮನೆಗೆ ಹೋಗಿ ಮತ್ತೆ ಮೂರನೇ ಆಂಟಿ ಮನೆಗೆ ಹೋಗಿ ಮಲ್ಕೋಬೇಕು.